ನಮಸ್ತೆ ಎಲ್ರಿಗೂ. Hi my dear student. See, last ಕ್ಲಾಸಲ್ಲಿ ನಾವು choose the correct answer, one word, fill in the blanks ಇವುಗಳನ್ನ ಡಿಸ್ಕಸ್ ಮಾಡಿದ್ವಿ ಫಸ್ಟ್ ಲೆಸನ್ದು ಸಿಕ್ಸ್ ಸ್ಟ್ಯಾಂಡರ್ಡ್ದು. ಇವತ್ತು ಟ್ರೂ ಆರ್ ಫಾಲ್ಸು ಮತ್ತು ಸ್ವಲ್ಪ ಒನ್ ವರ್ಡ್ ಕ್ವಶನ್ ಆ್ಯಂಡ್ ಆನ್ಸರ್ಸ್ನ ಸಾಲ್ವ್ ಮಾಡೋಣ. ಇದೆಲ್ಲವನ್ನು ನೀವು ಒಂದು ನೋಟ್ಸಲ್ಲಿ ಒಂದು ಕಡೆ ಬರೆದಿಟ್ಕೊಳ್ಳಿ. ಇದೆಲ್ಲ ಇನ್ಸೈಡ್ ಟೆಕ್ಸ್ಟ್ ಬುಕ್ಕಿಂದ ಕೇಳುವಂಥ ಕ್ವಶನ್ ಆ್ಯಂಡ್ ಆನ್ಸರ್ಸು. ನಿಮ್ಮ ಸ್ಕೂಲ್ಗಳಲ್ಲಿ ನಿಮ್ಮ ಟೀಚರ್ಸು ಟೆಕ್ಸ್ಟ್ ಬುಕ್ ಇನ್ಸೈಡಲ್ಲಿ ಈ ಥರ ಕ್ವಶನ್ಸ್ಗಳು ಕೊಟ್ಟರೆ ಅದಕ್ಕೆ ಆನ್ಸರು ಬರೆದಿಟ್ಕೊಂಡ್ರೆ ನಿಮಗೆ ಟೆಸ್ಟ್ಗಳಲ್ಲಿ ಎಕ್ಸಾಮ್ಸ್ಗೆ help. Okay, see, mark T if the statement is true and false if T if F F if it is false. F ಇದ್ದರೆ ಫಾಲ್ಸ್, ಟಿ ಇದ್ದರೆ ಟ್ರೂ ಅಂತ. ಅದರಲ್ಲಿ ಫಸ್ಟ್ ಒನ್ ನೋಡೋಣ. We start asking questions after we join school. ಟ್ರೂನ falls ಏನು? First one false. Asking question is encouraged in science. ಸೈನ್ಸಲ್ಲಿ ಪ್ರಶ್ನೆಗಳನ್ನ ಕೇಳೋದ್ರಿಂದ ಅದು ಉತ್ತೇಜಿಸಲ್ಪಡುತ್ತೆ. ಟ್ರೂನ ಫಾಲ್ಸ್ನ ಅಂತ ಹೇಳ್ತಿದ್ದಾರೆ. ಹೌದು, ನಿಜ, ಟ್ರೂ. ಥರ್ಡ್ ಒನ್ ನೋಡಿ. There is a limit to innovations in science. ವಿಜ್ಞಾನದಲ್ಲಿ ಹೊಸ ಹೊಸ ಆವಿಷ್ಕಾರಗಳನ್ನ ಮಾಡೋಕ್ಕೆ ಲಿಮಿಟ್ ಇಷ್ಟು ಅಂತ ನಿಗದಿ ಮಾಡಲಾಗಿದೆ ಅಂತ ಹೇಳ್ತಿದ್ದಾರೆ. ಫಾಲ್ಸ್, ನೋ. ವಿಜ್ಞಾನದಲ್ಲಿ ಆವಿಷ್ಕಾರಗಳನ್ನ ಪ್ರಯೋಗಗಳನ್ನ ಮಾಡೋಕ್ಕೆ ಯಾವುದೇ ಒಂದು ಲಿಮಿಟ್ ಇಲ್ಲ, ನೀನು ಇಷ್ಟೇ ಮಾಡಬೇಕು ಅಂತೇಳಿ. ಯಾರು ಯಾವುದನ್ನು ಹೊಸದನ್ನು ಪ್ರತಿದಿನ ನೀನು ಏನು ಬೇಕಾದ್ರೂ ಹೊಸ ಎಕ್ಸ್ಪೆರಿಮೆಂಟ್ಗಳನ್ನ ಮಾಡ್ಬೋದು. ಈ ಪ್ರತಿದಿನ ಹೊಸ ಹೊಸ ಆವಿಷ್ಕಾರಗಳು ನಡೀತಾನೇ ಇದೆ ಅಲ್ವಾ? ಅಷ್ಟಿಲ್ಲ ಅಂದರೆ ನಾವು ಚಂದ್ರನಲ್ಲಿ ಹೋಗೋಕ್ಕೆ ಆಗ್ತಿರಲಿಲ್ಲ, ಮಂಗಳ ಗ್ರಹದಲ್ಲಿ ಜೀವಿಗಳನ್ನ ಜೀವಿಗಳಿರೋದನ್ನು ಕಂಡುಹಿಡಿಯೋಕ್ಕಾಗ್ತಿರ್ಲಿಲ್ಲ, ಈ ರೀತಿಯ ಸ್ಮಾರ್ಟ್ಫೋನ್ಗಳನ್ನು ಯೂಸ್ ಮಾಡೋಕ್ಕಾಗ್ತಿರ್ಲಿಲ್ಲ, ಫೋನ್ ವೈರ್ಲೆಸ್ ಫೋನ್ಗಳು ಸಿಗ್ತಾ ಇರಲಿಲ್ಲ. The variety of nature evokes curiosity in us. ನಮ್ಮ ಸುತ್ತ ಏನು ಪರಿಸರದಲ್ಲಿ ವೆರೈಟೀಸ್ ಆಫ್ ನೇಚರ್ ಇದೆ, ವಿವಿಧ ರೀತಿಯ ಪರಿಸರ ಇದೆ. True. The star shine. ನಕ್ಷತ್ರಗಳು ಹೊಳೆಯುತ್ತವಂತೆ, ನಿಜಾನ ಇಲ್ವಾ? ಟ್ರೂ, ಎಸ್. ಫಾರ್ಟಿ ಒನ್ ನೋಡಿ. Air is not necessary for breathing. ನಮಗೆ ಉಸಿರಾಡೋದಕ್ಕೆ ಗಾಳಿಯ ಅವಶ್ಯಕತೆ ಇಲ್ವಂತೆ. ಗಾಳಿ ಇಲ್ಲದೆ ನಾವು ಉಸಿರಾಡೋಕ್ಕೆ ಸಾಧ್ಯನಾ? ತಪ್ಪಾ ಸರಿನಾ ಇದು? ಫಾಲ್ಸ್, ತಪ್ಪು. Two, water turns into steam when cooled. Water turns into steam. ನೀರನ್ನು ಟರ್ನ್ ಸ್ಟೀಮ್ ಮಾಡಬೇಕಾದ್ರೆ ಕೂಲ್ ಅಲ್ಲ, water turns into steam when cooled.
ಫಾಲ್ಸ್. ಕೂಲ್ ವಾಟರ್ನ ತಂಪುಗೊಳಿಸಿದ್ರೆ ಅದು ಸ್ಟೀಮ್ ಆಗುತ್ತಂತೆ ಕೂಲ್ ಮಾಡಿದಾಗ, ತಪ್ಪು ಅಲ್ವಾ? ಬಾಯ್ಲ್ ಮಾಡಿದ್ರೆ, ಕುದಿಸಿದ್ರೆ ಅಲ್ವಾ ಅದು ಸ್ಟೀಮ್ ಆಗೋದು, ಹಬೆಯಾಗಿ ಆಗೋದು. ಸಿ ಫಾರ್ಟಿ ತ್ರೀ ನೋಡಿ, scientific enquiry starts by asking what, why and how. ಅಂದರೆ ವೈಜ್ಞಾನಿಕ ಆವಿಷ್ಕಾರಗಳು, ವೈಜ್ಞಾನಿಕ ಎನ್ಕ್ವೈರೀಸ್, ತನಿಖೆಗಳೆಲ್ಲವೂ ಆರಂಭವಾಗೋದು ಯಾಕೆ, ಏನು, ಅವು ಹೇಗೆ, ಈ ರೀತಿಯ ಪ್ರಶ್ನೆಗಳಿಂದಲೇ ಅಂತೇಳಿ. ನಿಜನಾ? ಎಸ್, ಟ್ರೂ, ಹೌದು. ಯಾ ನೀವು ಪ್ರಶ್ನೆಗಳನ್ನ ಮಾಡದೆ ಹೋದರೆ ಅಲ್ಲಿ ಪ್ರಯೋಗಗಳು ನಡೆಯೋದಿಲ್ಲ, ಪ್ರಶ್ನಿಸಬೇಕು. Hypothesis is a conclusion. Hypothesis a conclusion ಅಂತೇಳಿ ಹೇಳ್ತಿದ್ದಾರೆ. ಫಾರ್ಟಿ ಫೋರು ಫಾಲ್ಸ್, ನೋ. ಅದೇ ರೀತಿ forty five, a scientific a scientist always believes in evidence and logic. ಯಾವಾಗಲೂ ಸೈಂಟಿಸ್ಟು, ವಿಜ್ಞಾನಿಯು ಏನನ್ನು ನಂಬ್ತಾನಂತೆ? ಎವಿಡೆನ್ಸು, ಆಧಾರಗಳು ಮತ್ತು ಲಾಜಿಕ್ ಅನ್ನು ನಂಬ್ತಾನಂತೆ. ಟ್ರೂ, ನಿಜ. ಅದೇ ರೀತಿ science is based on superstitions. Science superstition ಮೇಲೆ ನಿಂತಿರೋದು ಅಂತೇಳಿ ಹೇಳ್ತಿದ್ದಾರೆ. Forty six false, no, superstition ಮೇಲೆ ನಿಂತಿಲ್ಲ. ಸೈನ್ಸ್ಗೆ ಬ್ರಾಡ್ ಎಕ್ಸ್ಪ್ಲನೇಷನ್ ಇದೆ, ಇಂಥದ್ದೇ ಅಂತ ಹೇಳೋಕ್ಕಾಗಲ್ಲ. Science is only useful for scientist. ವಿಜ್ಞಾನವನ್ನು ಕೇವಲ ವಿಜ್ಞಾನಿಗಳು ಮಾತ್ರ ಬಳಸ್ತಾರಂತೆ, ನಿಜನಾ? ಫಾಲ್ಸ್. ಅದೇ ರೀತಿ repeating experiments ensures the accuracy of results. Repeating experiments ensures ಅಂದರೆ ಪದೇ ಪದೇ ನಾವು ಪ್ರಯೋಗಗಳನ್ನ ಮಾಡೋದ್ರಿಂದ ಉತ್ತರದಲ್ಲಿ ಆ್ಯಕ್ಯುರಸಿ ಸಿಗುತ್ತೆ ಅಂತೇಳಿ. Yes, true. See, repeating experiments ensure the accuracy of results. ಪದೇ ಪದೇ ನಾವು ಪ್ರಯೋಗಗಳನ್ನ ಮಾಡೋದ್ರಿಂದ ಏನಾಗುತ್ತೆ, ನಮಗೆ ಖಚಿತವಾದ ಉತ್ತರ ದೊರೆಯುತ್ತೆ. Yes, true. See next, answer one mark question. ಒಂದು ವಾಕ್ಯದ ಉತ್ತರಗಳು, ಒನ್ ಮಾರ್ಕ್ ಕ್ವಶನ್ಸ್ ಪ್ರಶ್ನೆ. What is the first step that inspires to study science? ವಿಜ್ಞಾನವನ್ನು ಅಧ್ಯಯನ ಮಾಡೋದಕ್ಕೆ ಮೊದಲ ಸ್ಟೆಪ್ಪು ಯಾವುದು ಅಂತೇಳಿ ಹೇಳ್ತಿದ್ದಾರೆ. ಯಾವುದು? ಕುತೂಹಲ. ನಮ್ಮಲ್ಲಿ ಕುತೂಹಲ ಬರೋದೇ ಮೊದಲ ಸ್ಟೆಪ್ ಸೈನ್ಸಲ್ಲಿ. ಯಾ ಏನು ಅದು, ಯಾಕೆ ಏನು ಅಂತೇಳಿ ಕ್ಯೂರಿಯಾಸಿಟಿ ಬರಲಿಲ್ಲ ಅಂದರೆ ನಾವು ವಿಜ್ಞಾನವನ್ನು ಕಲಿಯೋದಕ್ಕೆ ಸಾಧ್ಯನೇ ಇಲ್ಲ. Curiosity is the first step that inspire to study science. ಇಲ್ಲಿ ಉತ್ತರ ಏನು? ಓನ್ಲಿ ಕ್ಯೂರಿಯಾಸಿಟಿ ಅನ್ನೋದಷ್ಟೇ ಉತ್ತರ. ಇನ್ನು ಮಿಕ್ಕಿದ ಕ್ವೆಶನಲ್ಲೇ ಇರುತ್ತೆ, ಈಸಿಯಾಗಿ ಆನ್ಸರ್ ಮಾಡ್ಬೋದು. ಸಿ ಇದೇ ಥರ ಫಿಫ್ಟಿ ನೋಡಿ, what is the core activity involved in the scientific process? ಯಾವ್ಯಾವ ಕೋರ್ ಆ್ಯಕ್ಟಿವಿಟಿ ಸೈಂಟಿಫಿಕ್ ಪ್ರೋಸೆಸ್ಸಲ್ಲಿ ಇನ್ವಾಲ್ವ್ ಆಗಿರುತ್ತೆ ಅಂತೇಳಿ.
Observation is the core activity. ಅಂದರೆ ಗಮನಿಸೋದು, ವಿಜ್ಞಾನದಲ್ಲಿ ಗಮನಿಸುವುದೇ ಸೈಂಟಿಫಿಕ್ ಪ್ರೊಸೆಸ್ಸಲ್ಲಿ ಮುಖ್ಯವಾದ ಕೋರ್ ಆ್ಯಕ್ಟಿವಿಟಿ. ಅದೇ ರೀತಿ what is science mainly about? ವಿಜ್ಞಾನ ಮುಖ್ಯವಾಗಿ ಏನನ್ನು ಒಳಗೊಂಡಿರುತ್ತೆ? Fifty one, science is a way of understanding the nat natural world through observation and experimentation. ವಿಜ್ಞಾನವು ಮುಖ್ಯವಾಗಿ ಅರ್ಥ ಮಾಡಿಕೊಳ್ಳುವುದು, ನಮ್ಮ ಪ್ರಪಂಚದ ಪರಿಸರದಲ್ಲಿರ್ತಕ್ಕಂಥ ಸುತ್ತಮುತ್ತಲನ್ನು ಅರ್ಥ ಮಾಡ್ಕೊಳ್ಳೋದು ಮತ್ತು ಗಮನಿಸೋದು, ಅಬ್ಸರ್ವೇಷನ್ ಮಾಡೋದು ಮತ್ತು ಪ್ರಯೋಗಗಳನ್ನ ಮಾಡೋದು, ಎಕ್ಸ್ಪೆರಿಮೆಂಟ್ಸ್ಗಳನ್ನ ಒಳಗೊಂಡಿರುತ್ತೆ. ಅದೇ ರೀತಿ fifty two, mention any one thing science helps us understand. ಯಾವ್ದಾದ್ರು ಒಂದು ವಿಚಾರ, ಒಂದೇ ಒಂದು ಕಾರಣವನ್ನು ಹೇಳಿ, ಅಂದರೆ ಒಂದೇ ಒಂದು ಪದವನ್ನು ಹೇಳಿ. ಅಂದರೆ ಸೈನ್ಸ್ ಹೆಲ್ಪ್ಸ್ ಅಸ್ ಅಂಡರ್ಸ್ಟ್ಯಾಂಡ್, ವಿಜ್ಞಾನವು ಅರ್ಥ ಮಾಡಿಕೊಳ್ಳೋದಕ್ಕೆ ಸಹಾಯ ಮಾಡುತ್ತೆ ಅನ್ನೋದಕ್ಕೆ ಒಂದು ವರ್ಡ್ ಹೇಳಿ, ಯಾವುದು ಅಂತ ಹೇಳಿ. Fifty two, science helps us understand how things works around us, like how rain forms or how plants grow. ಯಾವುದು ಹೇಗೆ ಮಳೆ ಬರುತ್ತೆ, ಪ್ಲಾಂಟ್ಸ್ ಹೇಗೆ ಬೆಳವಣಿಗೆ ಆಗುತ್ತೆ, ಈ ರೀತಿಯ ನಮ್ಮ ಪ್ರಶ್ನೆಗಳಿಂದ ಸೈನ್ಸನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ ನಮಗೆ ಸಾಧ್ಯ ಆಗುತ್ತೆ. Fifty three, why is curiosity important in science? ಸೈನ್ಸಲ್ಲಿ ಕುತೂಹಲ ಅನ್ನೋದು ಯಾಕೆ ತುಂಬ ಪ್ರಮುಖವಾದದ್ದು, ಮುಖ್ಯವಾದದ್ದು ಅಂತ ಹೇಳಿ ಹೇಳ್ತಿದ್ದಾರೆ. Fifty three, curiosity is important in science because, ಇಲ್ಲಿಂದ ಆನ್ಸರ್ ನೋಡಿ, it leads to new questions and discoveries. ಕುತೂಹಲದಿಂದ ಏನಾಗುತ್ತೆ, ಹೊಸ ಹೊಸ ಪ್ರಶ್ನೆಗಳು ಹುಟ್ಟುತ್ತೆ ಮತ್ತು ಡಿಸ್ಕವರೀಸ್, ಹೊಸ ಹೊಸ ಆವಿಷ್ಕಾರಗಳು ನಡೆಯುತ್ತೆ. ಅದೇ ರೀತಿ ಫಿಫ್ಟಿ ಫೋರ್, ಡಿಫೈನ್ ಕ್ಯೂರಿಯಾಸಿಟಿ. ಹಾಗಾದರೆ ಕ್ಯೂರಿಯಾಸಿಟಿ ಎಂದರೆ ಏನು? Curiosity is the desire to know or learn something. ಏನು, ಹೊಸದನ್ನು ತಿಳಿದುಕೊಳ್ಳುವುದು ಮತ್ತು ಹೊಸದನ್ನು ಕೆಲವೊಂದನ್ನು ಅನೇಕ ಅವುಗಳನ್ನು ಕಲಿತುಕೊಳ್ಳುವುದೇ ಕ್ಯೂರಿಯಾಸಿಟಿ, ಕುತೂಹಲ ಎಂಬುದು. ಕುತೂಹಲ ನಮ್ಗೆ ಏನು ಕೊಡುತ್ತೆ, ಅದ್ರ ಬಗ್ಗೆ ತಿಳ್ಕೊಳ್ಳೋದಕ್ಕೆ ಮತ್ತು ಹೊಸದನ್ನು ಕಲ್ತ್ಕೊಳ್ಳೋದಕ್ಕೆ, ಎಷ್ಟೋ ವಿಚಾರಗಳನ್ನು ಎಷ್ಟೋ ವಿಷಯಗಳನ್ನ ಕಲ್ತ್ಕೊಳ್ಳೋದಕ್ಕೆ ನಾವು ಕ್ಯೂರಿಯಾಸಿಟಿ ಅಂತೇಳಿ ಕರಿತೀವಿ. Why is science compared to a puzzle? ವಿಜ್ಞಾನವನ್ನು ಪಜಲ್ ಪಜಲ್ ಇದಕ್ಕೆ ಯಾಕೆ ಹೋಲಿಸಲಾಗಿದೆ? Science is compared to a puzzle because every new discovery add a piece to the large picture of knowledge. ಏನು, ವಿಜ್ಞಾನವನ್ನು ಯಾಕೆ ಅದಕ್ಕೆ ಹೋಲಿಸಿದ್ದಾರೆ ಅಂದರೆ, ಎವ್ರಿ ನ್ಯೂ ಡಿಸ್ಕವರೀಸ್ಗಳು, ಪ್ರತಿಯೊಂದು ಹೊಸ ಆವಿಷ್ಕಾರಗಳು adds a piece to a large picture of the knowledge. ನಮ್ಮ ಒಂದು ಜ್ಞಾನ ಭಂಡಾರಕ್ಕೆ ಒಂದು ಹೊಸ ತುಣುಕಿದ್ದಂತೆ. ಹಾಗಾಗಿ.
Fifty six name a field of science that studies celestial bodies. Name a field of science that studies celestial body. Field of ಸೈನ್ಸಲ್ಲಿ celestial ಬಾಡೀಸ್ದು ಹೆಸರುಗಳನ್ನು ತಿಳಿಸಿ. Science that studies celestial bodies is astronomy. Astronomy ಅಂತೇಳಿ ಕರೀತಾರೆ ಸೆಲೆಸ್ಟಿಯಲ್ ಬಾಡಿನ ಸ್ಟಡಿ ಮಾಡೋದಕ್ಕೆ. ಅದೇ ರೀತಿ what are the fundamental needs of all living organism? ಆ ಎಲ್ಲ ಜೀವಿಗಳ ಮೂಲಭೂತ ಅವಶ್ಯಕತೆ ಏನು? ಏನು ಎಲ್ಲ ಜೀವಿಗಳ ಮೂಲಭೂತ ಅವಶ್ಯಕತೆ? The fundamental needs of all living organism is air, water and food. ಮುಖ್ಯವಾಗಿ ಎಲ್ಲ ಜೀವಿಗಳಿಗೂ ಏರು, ಫಸ್ಟು ಉಸಿರಾಡೋದಕ್ಕೆ ಗಾಳಿ ಬೇಕು, ಆಮೇಲೆ ಕುಡಿಯೋದಕ್ಕೆ ನೀರು ಬೇಕು, ಆಮೇಲೆ ತಿನ್ನೋದಕ್ಕೆ ಆಹಾರ, ಅಂದರೆ ನಾವು ಬದುಕಬೇಕು ಅಂದರೆ ಫುಡ್ ಬೇಕು. ಇವು ಮೂರು ಮೂಲಭೂತ ಅವಶ್ಯಕತೆಗಳು ಒಬ್ ಎಲ್ಲ ಜೀವಿಗಳಿಗೂ. ಅದು ಯಾವುದೇ ಸಣ್ಣ ಜೀವಿ, ದೊಡ್ಡ ಜೀವಿ, ಎಲ್ಲ ಜೀವಿಗಳಾಗಲಿ, ಎಲ್ಲ ಜೀವಿಗಳು ಬದುಕಬೇಕು ಅಂದರೆ ಫಸ್ಟ್ ಆಫ್ ಆಲ್ ಗಾಳಿ ಇರಬೇಕು, ಆಮೇಲೆ ನೀರು, ಆಮೇಲೆ ಆಹಾರ. ಅದೇ what is the first step in the scientific method? ವೈಜ್ಞಾನಿಕ ವಿಧಾನದಲ್ಲಿ ಮೊದಲ ಸ್ಟೆಪ್, ಮೊದಲ ಹಂತ ಏನು? The first step in the scientific method is observation. ಯಾವುದು? ಅಬ್ಸರ್ವೇಷನ್, ಗಮನಿಸುವುದು. What is meant by hypothesis? Hypothesis ಅಂದರೆ ಏನು? The a hypothesis is a testable explanation based on observation. ನಾವು ಟೆಸ್ಟೇಬಲ್ ಎಕ್ಸ್ಪ್ಲನೇಷನ್, ಅದು ವಿವರಣೆಯನ್ನು ಗಮನಿಸುವುದರ ಮೂಲಕ ನೀಡೋದೇ ಹೈಪೋಥಿಸಿಸ್. ಟೆಸ್ಟ್ ಮಾಡಿರೋದನ್ನು ಕಾಲಲ್ಲಿ ಕನ್ಕ್ಲೂಷನ್ ಎಕ್ಸ್ಪ್ಲೈನ್ ಮಾಡ್ತಾರಲ್ಲ, ಅದನ್ನು hypothesis. Sixty what is the role of experiments in science? ವಿಜ್ಞಾನದಲ್ಲಿ ಪ್ರಯೋಗ, ಎಕ್ಸ್ಪೆರಿಮೆಂಟ್, ಪ್ರಯೋಗಗಳನ್ನ ಮಾಡ್ತಾರಲ್ಲ, ಅದರ ಮೂಲ ಉದ್ದೇಶ ಅಂದರೆ ರೋಲ್, ಅದರದ ರೋಲ್ ಏನು? Experiments helps test hypothesis and validate scientific theories. Hypothesis ಮತ್ತು ವ್ಯಾಲಿಡೇಟ್ಸ್ ವೈಜ್ಞಾನಿಕ ಥಿಯರೀಸ್ಗಳನ್ನ ತಿಳ್ಕೊಳ್ಳೋದಕ್ಕೆ ಸಹಾಯ ಮಾಡುತ್ತೆ. ಇಲ್ಲಿ ಈ ಥರ ಕೊಟ್ಟಿದ್ದಾರೆ fifty one, fifty two, fifty three ಅಂತೇಳಿ. ಬಟ್ ನೀವು one two three four five ಅಂತ ಹಾಕೊಂಡು ಕ್ವಶನ್ ಆ್ಯಂಡ್ ಆನ್ಸರ್ಸ್ನ ಬರ್ಕೊಳ್ಳಿ. ಅದೇ ರೀತಿ ಇನ್ಫರೆನ್ಸ್. ಇನ್ಫರೆನ್ಸ್ ಅಂದರೆ ಏನು? Inference is drawing a conclusion based on observation. ನಾವು ಏನನ್ನು ಗಮನಿಸ್ತೀವಿ ಅದರ ಸಂಪೂರ್ಣ ಮಾಹಿತಿಯನ್ನು ಒಟ್ಟಾರೆಯಾಗಿ ನೀಡೋದೇ ಇನ್ಫರೆನ್ಸ್. ಅದೇ ರೀತಿ give one example where scientific method is used in daily life. ನಾವು ಪ್ರತಿದಿನ ನಮ್ಮ ದೈನಂದಿನ ಜೀವನದಲ್ಲಿ ನಾವು ಬಳಸುವಂತಹ ಒಂದು ವೈಜ್ಞಾನಿಕ ವಿಧಾನಕ್ಕೆ ಒಂದು ಉದಾಹರಣೆಯನ್ನು ಕೊಡಿ ಅಂತೇಳಿ ಕೇಳಿದ್ದಾರೆ.
Example, finding out why a pen has stopped writing. ಏನೋ ಒಂದು ಉದಾಹರಣೆ, why pen has stopped writing, ಯಾಕೆ ನನ್ನ ಪೆನ್ನು ಬರಿತಾ ಇಲ್ಲ? ಅದು ಪಾಠ ಮಾಡ್ಬೇಕಾದ್ರೆ, ಎಕ್ಸ್ಪ್ಲೈನ್ ಮಾಡ್ಬೇಕಾದ್ರೆ ಹೇಳ್ತೀನಿ, ಯಾಕೆ ನಮ್ಮ ಪೆನ್ ಬರಿತಾ ಇಲ್ಲ ಅಂತೇಳಿ ನಾವು ನಮ್ಮ ತಲೆಯಲ್ಲಿ ಆಲೋಚನೆ ಬಂದರೆ ಎಷ್ಟೆಷ್ಟು ಏ ನಮ್ಮ ತಲೆಯಲ್ಲಿ ಪ್ರಶ್ನೆಗಳು ಹುಟ್ಟುಕೊಳ್ಳುತ್ತೆ, ಅದನ್ನು ಯಾವ್ಯಾವ ಥರ ನಾವು ಪ್ರ ಗಮನಿಸ್ತೀವಿ, ಏನೇನು ಚೆಕ್ ಮಾಡ್ತೀವಿ ಅಂತೇಳಿ. ಅದೇ ನಮ್ಮ ವೈಜ್ಞಾನಿಕ ವಿಧಾನ ನಮ್ಮ ದೈನಂದಿನ ಜೀವನದಲ್ಲಿ, ದಿನನಿತ್ಯದಲ್ಲಿ ನಾವು ವೈಜ್ಞಾನಿಕ ವಿಧಾನ ಬಳಸ್ತೀವಿ ಅನ್ನೋದಕ್ಕೊಂದು ಉದಾಹರಣೆ. ಅದು ಪ್ರತಿ ನಾವು ಮಾಡುವಂಥದ್ದೆಲ್ಲವೂ ಒಂಥರ ವಿಜ್ಞಾನವೇ. ನೀವು ಮೊಬೈಲ್ ಚಾರ್ಜ್ಗೆ ಹಾಕಿರ್ತೀರ, ಚಾರ್ಜ್ ಆಗ್ತಾಯಿಲ್ಲ, ಯಾಕೆ ಆಗ್ತಾಯಿಲ್ಲ, ಕರೆಂಟ್ ಇದೆಯಾ ಇಲ್ವಾ, ಈ ಥರ ಕ್ವಶನ್ ಬರುತ್ತೆ. ಅಥವಾ ಕರೆಂಟ್ ಇದ್ದರೂ ವೈರು ಎಲ್ಲರೂ ಕಟ್ಟಾಗಿದೆಯೋ ಇಲ್ವೋ, ಅಥವಾ ಪಿನ್ ಹೋಗಿದೆಯೋ ಇಲ್ವೋ, ಈ ಥರ. ಅಥವಾ ನಿಮ್ಮದು ಫೋನು ವರ್ಕ್ ಆಗ್ತಾಯಿಲ್ಲ, ಅಥವಾ ಲ್ಯಾಪ್ಟಾಪ್ ವರ್ಕ್ ಆಗ್ತಾಯಿಲ್ಲ, ಅಥವಾ ಸ್ಟೌವ್ ಆನ್ ಆಗ್ತಾಯಿಲ್ಲ. ಪ್ರತಿಯೊಂದು ವೈಜ್ಞಾನಿಕ ವಿಧಾನವೇ ನಮ್ಮ ಡೈಲಿ ಲೈಫಲ್ಲಿ. ಓಕೆನಾ? See next, why do we learn science? ವಿಜ್ಞಾನವನ್ನು ಏಕೆ ಕಲಿಯಬೇಕು? ನಾವು ವಿಜ್ಞಾನವನ್ನು ಯಾವ ಏತಕ್ಕಾಗಿ ಕಲಿಬೇಕು ಅಂತೇಳಿ. Learning science will develop our capabilities for finding solution to bigger problem. ಏನು ವಿಜ್ಞಾನವನ್ನು ಕಲಿಯೋದ್ರಿಂದ ನಾವು ಬಗೆಹರಿಸೋಕ್ಕಾಗದಂತಹ ದೊಡ್ಡ ದೊಡ್ಡ ಸಮಸ್ಯೆಗಳಿಗೆ ಉತ್ತರಗಳನ್ನ ಕಂಡುಹಿಡ್ಕೊಳ್ಳೋದು. Finding solution bigger problems and solving more mysteries of universe. ಈ ವೈ ಯೂನಿವರ್ಸಲ್ಲಿ, ಈ ಪ್ರಪಂಚದಲ್ಲಿ, ಈ ಭೂಮಂಡಲದಲ್ಲಿ ಇರ್ತಕ್ಕಂಥ ವೈವಿಧ್ಯತೆಗಳನ್ನು, ಕೆಲವೊಂದು ಮಿಸ್ಟ್ರೀಸ್ಗಳನ್ನ, ನಿಗೂಢಗಳನ್ನ ಬಗೆಹರಿಸ್ಕೊಳ್ಳೋದಕ್ಕೆ, ನಿಗೂಢಗಳ ಬಗ್ಗೆ ತಿಳಿದುಕೊಳ್ಳೋದಕ್ಕೆ ನಾವು ವಿಜ್ಞಾನವನ್ನು ಕಲಿಯಬೇಕು. ಅದೇ ರೀತಿ what do scientist use to test a hypothesis? Scientist ವಿಜ್ಞಾನಿಯು ಹೈಪೋಥಿಸಿಸ್ನ ಯಾವ ರೀತಿ ಬಳಸ್ತಾರೆ? Scientist use experiments to test hypothesis. ಪ್ರಯೋಗಗಳಲ್ಲಿ ಹೈಪೋಥಿಸಿಸ್ನ ವಿಜ್ಞಾನಿಗಳು ಬಳಸುತ್ತಾರೆ. Why scientist repeat experiments? ವಿಜ್ಞಾನಿಗಳು ಪ್ರಯೋಗಗಳನ್ನ ಮತ್ತೆ ಮತ್ತೆ ಏನಕ್ಕೆ ಮಾಡ್ತಾರೆ? ಪ್ರಯೋಗಗಳನ್ನ ಅವ್ರು ಒಂದ್ಸಲ ಮಾಡಿಬಿಟ್ಬಿಡಲ್ಲ, ಅವರು ಶೋರಾಗಿ ಇದು ಪ್ರಯೋಗ ಸಕ್ಸಸ್ ಆಯಿತು ಅನ್ನೋದು ಅನೇಕ ಬಾರಿ, ಒಂದು ಬಾರಿ ಅಲ್ಲ, ನೂರು ಬಾರಿ ಅಲ್ಲ, ಸಾವಿರ ಬಾರಿ ಅದನ್ನೇ ಮತ್ತೆ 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 ಆ ಪ್ರಯೋಗಗಳನ್ನ ಕನ್ಫರ್ಮ್ ಮಾಡ್ಕೊಳ್ಳೋದಕ್ಕೆ, ನಾನು ಮಾಡಿರ್ತಕ್ಕಂಥ ಪ್ರಯೋಗ ಸರಿನಾ ಅಂತೇಳಿ ಒಂದು ಬಾರಿ ಅಲ್ಲ, ನೂರು ಬಾರಿ ಅಲ್ಲ, ಸಾವಿರ ಬಾರಿ, ಕೆಲವೊಂದು ಸಲ ಎಷ್ಟೋ ಬಾರಿ, ಲೆಕ್ಕವಿಲ್ಲದಷ್ಟು ಬಾರಿ ಅವರು ಪ್ರಯೋಗಗಳನ್ನ ಮಾಡಿರ್ತಾರೆ. ಯಾಕೆ ರಿಪೀಟ್ ಮಾಡ್ತಾರೆ? ಯಾಕೆ ಹೇಳಿ? Because scientist repeat experiments to verify results and ensure accuracy. ನಿಖರವಾದ ಉತ್ತರವನ್ನು, ನಿಖರವಾದ ಆ ಒಂದು ರಿಸಲ್ಟನ್ನು ತಿಳ್ಕೊಳ್ಳೋದಕ್ಕೋಸ್ಕರ ಅವರು ರಿಪೀಟ್ ಎಕ್ಸ್ಪೆರಿಮೆಂಟ್ಸ್ನ ಮಾಡ್ತಾರೆ.
Questions motivate learning and lead to discovery of new experiment. ಅಂದರೆ ಕ್ವಶನ್ಸ್ ಇದೆ ನೆಕ್ಸ್ಟ್, ಅಂದರೆ ಏತಕ್ಕಾಗಿ ನಾವು ಪ್ರಶ್ನೆಗಳನ್ನ ಕೇಳಬೇಕು ಅಂತೇಳಿ. ಕ್ವಶನ್ ಏನು, ಪ್ರಶ್ನೆಗಳು ಮೋಟಿವೇಟ್ಸ್ ಲರ್ನಿಂಗ್. ಪ್ರಶ್ನೆಗಳನ್ನ ಕೇಳೋದ್ರಿಂದ ನಮಗೆ ಅದು ಮೋಟಿವೇಟ್ ಮಾಡುತ್ತೆ, ಅಂದರೆ ನಾವು ಕಲಿಯೋದಕ್ಕೆ ಅದು ಉತ್ತೇಜನವನ್ನು ಕೊಡುತ್ತೆ. And lead to discovery to new experiment, ಅದೇ ಹೊಸ ಹೊಸ ಪ್ರಯೋಗಗಳನ್ನ ಮಾಡೋದಕ್ಕೆ ಉತ್ತೇಜನವನ್ನು ಕೊಡುತ್ತೆ. ಗೊತ್ತಾಯ್ತಾ? ಇಷ್ಟು ಒನ್ ಮಾರ್ಕ್ ಕ್ವಶನ್ಸ್ ಇದೆ.